ಊರು ಸುತ್ತಕ್ಕೆ ಅಂತ ಹೋಗ್ತಾ ಇದೀವಿ.
ನೀವು ಹುಡುಕ್ತಾ ಇದ್ರಲ್ಲ, ಅವನು ಇವನೇ.
ಫೋನ್ ಮೇಲೆ ಫೋನು ಸರ್ಗೆ, ಫುಲ್ ಬ್ಯುಸಿ ಪರ್ಸನ್, ಭಾನುವಾರನೂ ಫ್ರೀ ಆಗಲ್ಲ ಅಂತ. ಹೆಂಗ್ ಅನ್ನಿಸ್ತಿದೆ ನಿಮಗೆ?
ಎಲ್ಲ ನಿಮ್ ಮುಂದೆ ತೋರಿಸ್ತೀವಿ. ನೋಡಿ, ಆ ಲೈಟ್ ಕಂಬ ನೋಡಿ, ಅಲ್ಲಿ ನೋಡಿ, ಕಾಗೆ ಹಾರ್ತಿದೆ ನೋಡಿ. ಇದೆಲ್ಲ ನೀವು ನೋಡಿದ್ದೀರಾ? ವಿತೌಟ್ ಪ್ಲ್ಯಾನು, ಏನು ಸ್ಕ್ರಿಪ್ಟ್ ಇಲ್ದಿರಂಗೆ ಹೇಳೋ ಡೈಲಾಗು ಇವೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದೆಲ್ಲೋ ಅನ್ನೋದ್ರನ್ನ ಪ್ರಸಾದ ಬೇರೆ, ಕಲ್ಸಕ್ಕರೆ ಇದೆ, ಫ್ರೂಟ್ಸ್ ಇದೆ. ಈಗ ಬೆಟ್ಟ ಹತ್ತನ ಅಂತ ಪ್ಲ್ಯಾನ್ ಆಯಿತು. ಏನಾದ್ರು ಬಿದ್ದುಬಿಟ್ರೆ ಸೇಫ್ ಆಗಲಿ ಅಂದ್ಬಿಟ್ಟು ಹೆಲ್ಮೆಟ್ ಹಾಕೊಂಡು ಬೇರೆ ಹೋಯ್ತವನೆ. ಇನ್ನೊಬ್ರು ಮನೇನ ಉಂಡಿಸ್ಬಿಟ್ಟು ನಾವು ಮನೆ ಕಟ್ಟಬಾರ್ದು. ಬಿದ್ದಿರೋ ಕಲ್ಲಲ್ಲಿ ಚಿಕ್ಕದಾದ್ರೂ ಒಂದು ಮನೆ ಕಟ್ಟಬೇಕು. ಮೇಲೆ ಗುಡಿ ಇದೆ. ನನ್ನಂಥ ಮಿಡಲ್ ಕ್ಲಾಸ್ ಒಬ್ಬ ಸ್ವಾಭಿಮಾನದಿಂದ ಸಾಲ ಮಾಡದಿರಂಗೆ ಬ್ಯಾಂಕಲ್ಲಿ ಮನೆ ಕಟ್ಟಬೇಕು ಅಂತ ಯಾರ್ಯಾರು ಆಸೆ ಇಟ್ಕೊಂಡಿದ್ದೀರೋ ಅವ್ರಿಗೆಲ್ರಿಗೂ ಮನೆ ಆಗಲಿ ಅಂತ ಒಂದು ಚಿಕ್ಕ ಮನೆ ಕಟ್ಟಿ ಬೇಡ್ಕೊಂಡಿದ್ದೀನಿ. ನಮ್ಮ ಹುಡುಗ ಇನ್ನೂ PPT kit ಇನ್ನೂ ಬಿಚ್ಚೇ ಇಲ್ಲ, ಸುಸ್ತಾಗ್ಬಿಟ್ಟವನೆ.
ತೊಪ್ಪೆನ ಮುದ್ದೆ ಏನ್ಬಿಟ್ಟು ಒಳಗೆ ಹಾಕ್ಬಿಟ್ರು, ಕುರುಡು ಚುಚ್ಕೊಂಡು ಅಲ್ಲಿ ಇದಾದದ್ದು.
ಪ್ರೀತಿಗಿಂತ ಸ್ನೇಹ ಮುಖ್ಯ ಮಚ್ಚ. ಏಯ್, ನೀನೇನೋ ಆಸ್ತಿ ಮಾಡಿದ್ಯಾ, ಏನೋ ಮಾಡಿದ್ಯಾ ಅಂತ ಕೇಳಿದ್ರೆ ನಮ್ಮ ಜನನ ತೋರಿಸ್ತೀನಿ.
ಅಭಿಮಾನಿಗಳೇ ನಮ್ಮನೆ ದೇವ್ರು.
ಇವಾಗ ಸಂಡೇ ಊರು ಸುತ್ತಕ್ಕೆ ಅಂತ ಹೋಗ್ತಾ ಇದೀವಿ. ಇಲ್ಲಿ ನಮ್ಮ ಕೃಷ್ಣ ಅವರು ವ್ಯೂ ನೋಡ್ತಾ ಇದ್ದಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲ ಈಗ ಬೆಳಗ್ಗೆ ಇನ್ನೂ ಮಲಗಿದ್ದೀರಾ ಅನ್ಸುತ್ತೆ ಚಳಿಲಿ. ನಾವು ಚಳಿಲಿ ಮಲಗಿದ್ದೋ, ಆದರೆ ಏನು ಮಾಡ್ತೀರಾ, ಮನಸ್ಸು ಕೇಳಲಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀವಿ. ಇದು ಓಪನ್ ಮಾಡಿದ್ರೆ ಫುಲ್ಲು ಚಳಿ ಆಗುತ್ತೆ. ಮೋಡಗಳು ಮಳೆಯಾಗಿ ಬಿದ್ದಿರುತ್ತೆ. ಇಲ್ಲಿ ಮೋಡ ಬೀಳ್ತಾರ ತೋರಿಸ್ತೀವಿ ಬನ್ನಿ. ಮೋಡ ಮೋಡ ಮೋಡಗಳು ಅಲ್ಲಿ ನೋಡಿ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಹೋಗ್ತಿದೆ.
ಮೋಡಗಳೆಲ್ಲ ನೀರು ಕೇಳ್ಕೊಂಡು ಗಾಡಿ ರೈಟು ಲೆಫ್ಟು ಎಲ್ಲಿ ಎಳೆಯುತ್ತೋ ಅಲ್ಲಿ ಹೋಗ್ತಾ ಇದ್ದೀವಿ. ಹೋಗಿದ ಕಡೆ ಎಲ್ಲ ಸಿಗ್ತಾ ಇದೆ. ಹಿಂಗೆ ಹೆಂಗೆಲ್ಲ ಸಿಗ್ತಿದೆ ಅದನ್ನೆಲ್ಲ ನಿಮ್ಮ ಮುಂದೆ ತೋರಿಸ್ತೀವಿ. ನಮ್ಮ ಜೊತೆ ನೀವು ಎಂಜಾಯ್ ಮಾಡಿ. ನೋಡಿ, ಇವನೇ ಅವನು. ನೀವು ಹುಡುಕ್ತಾ ಇದ್ರಲ್ಲ, ಅವನು ಇವನೇ. ಜೋಗಾದೆ ತುಂಬಿ ಬಳೆಯ ನಾವೆಂದು ಕೂಡಿ ಹಾಡು. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆ ಲೈಟ್ ಕಂಬ ನೋಡಿ, ಅಲ್ಲಿ ನೋಡಿ, ಕಾಗೆ ಹಾರ್ತಿದೆ ನೋಡಿ.
ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
Krishna.
2 ವರ್ಷ ಆಯ್ತು, ಎದ್ದು ಓಡಾಡೋಕಾಗ್ತಿಲ್ಲ.
ಪ್ರಸಾದ.
ನೋಡಿ ಯಾವ ಮಟ್ಟದಲ್ಲಿ ಮಜವಾಗಿದೆ, ತುಂಬ ಖುಷಿಯಾಗಿದ್ದೀವಿ ಇಲ್ಲಿ. ನೋಡಿ ಇದೆಲ್ಲ ಗೊತ್ತೇ ಇಲ್ದಿರೋ ಪ್ಲೇಸ್ಗಳು. ಸುಮ್ಮನೆ ಈ ರೋಡಿಗೆ ಹೋಗೋಣ ಅಂತ ಅಲ್ಲಿಂದ ಗಾಡಿ ನಿಲ್ಸ್ಕೊಂಬಂದರೆ ಒಂಥರ ಎಕ್ಸ್ಪ್ಲೋರ್ ಸಿಕ್ತು. ಅದಕ್ಕೆ ನಾನು ಮಮ್ಮ ಫೋನ್ ಮಾಡ್ಬಿಟ್ಟು ಬರೋ ಇಲ್ಲೇ ಅಂತ ಅಂದ್ಬಿಟ್ಟು ಬಂದು ನೋಡಿ, ನಾವಿರೋದೆಲ್ಲಿ, ಇಲ್ಲಿ ಬಂದಿರೋದೆಲ್ಲಿ, ಅದೆಲ್ಲೋ ಅನ್ನೋದ್ರನ್ನ ಪ್ರಸಾದ ಬೇರೆ ಸಿಕ್ಕೈತೆ ನಮ್ಗೆ ಇವಾಗ ಬ್ರೇಕ್ಫಾಸ್ಟ್ಗೆ. ಪ್ರಸಾದ ತಿಂದ್ಬಿಟ್ಟು ಎಂಜಾಯ್ ಮಾಡೋಣ ಬನ್ನಿ. ನೋಡಿ ಅಲ್ಲೇನೆ ನಾವು ಇವ್ನಿಗೆ ಹೇಳ್ತಾನೇ ಇದ್ದೆ, ಹೋಟ್ಲಲ್ಲಿ ಊಟ ತಗೊಳ್ಳೋಣ ಕಣೋ, ಅಲ್ಲಿ ಪಾರ್ಸಲ್ ತಗೊಳ್ಳೋಣ, ನಾನು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂತ. ದೇವ್ರು ಕೇಳಿಸ್ಕೊಂಡು ಅಲ್ಲಿ ಯಾವುದೋ ದೇವಸ್ಥಾನದಲ್ಲಿ ಅವರೇನೆ ಸರ್ ಬನ್ನಿ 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 ಅಂತ ಕರೆದ್ರು. ಆಮೇಲೆ ಹೋಗ್ಬಿಟ್ಟು ಪ್ರಸಾದ ಇಸ್ಕೊಂಡು ತಟ್ಟೆ ತುಂಬ ಕೊಟ್ಟಿದ್ದಾರೆ ನೋಡಿ. ಡ್ರೈ ಫ್ರೂಟ್ ಎಲ್ಲ ಇದೆ, ಡ್ರೈ ಫ್ರೂಟ್ ಇದೆ, ದ್ರಾಕ್ಷಿ ಇದೆ, ಕಲ್ಸಕ್ಕರೆ ಇದೆ, ಫ್ರೂಟ್ಸ್ ಇದೆ, ಬನಾನ ಇದೆ. ನೋಡಿ ಅನ್ನದ್ರೋಣ ಎಲ್ಲೆಲ್ಲಿದೆ.
సరే, ఈడ నాష్టా చేస్తాండము. ఇంకా లేదు, పోవాలా.
ఏమ్రా కరెక్ట్గా చెప్పురా, నిజం చెప్పురు, చెప్పు.
ನಾಷ್ಟ ತಲೆ ನಾವು ಮಾಡ್ತಾ ಇದೀವಿ.
ಅಲ್ಲಿ ಯಾಕೆ ಬಂದಿದ್ದೀವಿ ಈ ಥರ ಕಾಡಲ್ಲಿ ಅಂತ ಹೇಳು. ಮನೆಯಿಂದ ಫೋನ್ ಮಾಡೋ ನಾಲ್ಕೈದು ಸಲ. ಈಗ ಅವ್ನು ನಾಯಿನ ಹತ್ರ ಮಾತಾಡ್ತಾವನೆ. ಮಚ್ಚ, ನಾನು ಕನ್ನಡದಲ್ಲಿ ಹೇಳೋದನ್ನ ನೀನು ತೆಲುಗಲ್ಲಿ ಹೇಳ್ಬೇಕು. ನಾಷ್ಟ.
ನಾಷ್ಟಾನೆ.
ಆಯಿತು. ಕಲ್ಲು.
ಬಂಡ.
ಆ?
ರಾಯಿ.
ಯಾವ್ದಾರು ಒಂದೇಳು.
ಚಿಕ್ಕದನ್ನ ರಾಯಿ ಅಂತಾರೆ, ದೊಡ್ಡದನ್ನ ಬಂಡೆ ಅಂತಾರೆ. ಬಂಡ.
ಕಲ್ಲು ಅಂತಾರೆ, ಚಿಕ್ಕದನ್ನ ಜಲ್ಲಿ ಕಲ್ಲು ಅಂತಾರೆ. ಆಮೇಲೆ ಕನ್ನಡಕ್ಕೆ ಏನಂತಾರೆ ತೆಲುಗಲ್ಲಿ?
ಕನ್ನಡಕ್ಕೆ ಕನ್ನಡ. ಮಲಯಾಳ ಸಂಸಾರ ಕೊಂಡು കുഴപ്പമുണ്ടല്ല.
ಏಯ್ ಆಯ್ತು ತಿನ್ನಲಿ ಅಷ್ಟೇ, ನೀನೇನೇ ಮಾತಾಡಿದ್ರು ಅಷ್ಟೇ ಕೊಡೋದು ನಿಮಗೆ ಪ್ರಸಾದ ಅವರು. ಅಲ್ಲಿ ಇಲ್ಲಿ ಎಲ್ಲ ಹುಡುಕ್ತೋ ಊರೊಳಗಡೆ ಯಾರು ಹೋಟ್ಲಿಕ್ಕಿರ್ತಾರೆ? ಯಾವುದೋ ಊರು, ಯಾವುದೋ ಬೆಟ್ಟ, ಯಾವುದೋ ಕೆರೆ. ನಾವು ಗೊತ್ತಲ್ಲ ಫಸ್ಟೇ ಹುಚ್ಚು ನನ್ನ ಮಕ್ಕಳು. ಕೆರೆ ನೀವು ಹುಚ್ಚರು ಅಂತ ಇನ್ನೂ ನಂಬಿಕೆ ಬರ್ತಾ ಇಲ್ಲ ಅಂದರೆ ಕೆರೆಲೂ ಹೆಲ್ಮೆಟ್ ಹಾಕೊಂಡು ಕೂತವ್ರೆ ಅಂದರೆ ಅರ್ಥ ಮಾಡ್ಕೊಳ್ರಿ ಇವನೆಂತ ಹುಚ್ಚ ಅಂತ.
ಇವಾಗ ನಿಮ್ಗೆ ಅರ್ಥ ಆಯ್ತು ಅನ್ಸುತ್ತೆ. ಅದು ಯಾವ ದೇವ್ರ ಪ್ರಸಾದ ಇವತ್ತು ತಿಂತಾ ಇರೋದು ಅನ್ಕೊಂಡಿದ್ದೀರಾ? ಹೇಳು, ಯಾವ ದೇವ್ರ ಪ್ರಸಾದ ಅಂತ. ಚಪ್ರ.
షణ్మాత్మ.
ತೆಲುಗಲ್ಲಿ చెప్పು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಯಾವ್ದೋ
ಪ್ರಸಾದಂ ಹೇಳು, ಲಾಸ್ಟಲ್ಲಿ ಅಮ್ಮಮ್ಮ ಸೇರಿಸ್ಕೊಂಡು ಹೇಳ್ತಿಯಲ್ಲ.
ಪ್ರಸಾದಂ.
ನಾನು ಬಂದ ರೂಪೇಣು ಪಶುಪತಿ ಸುತಾಲಯ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಯಾರ್ಯಾರ ಋಣ ಯಾರ್ಯಾರಿಗೆ ಎಲ್ಲೆಲ್ಲಿ ಸಿಗಬೇಕು, ಯಾರ್ಯಾರು ಏನೇನು ತಿನ್ನಬೇಕು ಅಂತ ಬರೆದ್ಬಿಟ್ಟಿರ್ತಾನಲ್ಲ ಭಗವಂತ. ಅದಕ್ಕೇ ದನ ತಿಂದಂಗೆ ಫುಲ್ ಖಾಲಿ ಮಾಡಬೇಡ, ಅರ್ಧ ಹಾಕು ನಮ್ಮ ಥರ.
ಆಗ್ಲೇ ಅರ್ಧ ಹಾಕ್ಬಿಟ್ಟಿದೀನಿ.
ನೀನು ಹಾಕಿಲ್ಲ, ಅದು ಚೆಲ್ಲೈತೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಯ್ಯ, ಹಾಕಿದ್ದು ಕಣೋ.
ನನ್ನ ಮಗ ಇವನು ಹಾಕೋನಂತೆ.
వచ్చినప్పుడు దావలో షణ్మాత్మ గుడి ఒకటి దొరికింది. ప్రసాదం ఇచ్చాను, దాన్ని తింటాం.
ತಿಂಟಾಣ. ಏನು ಅಲ್ಲು ಅರ್ಜುನ್ ಲೆವೆಲ್ಗೆ ಹೇಳ್ತಾನೆ.
నీకు ఏంద్రా బాధ?
ಏನ್ರಾ ಈ ಕಾಲು ನಾದೇ, ನಾ ಕಾಲ್ ಮೇಲೆ ನಾ ಕಾಲ್
నా కాలు మీద నా కాలు వేసుకున్నా.
ಏಸ್ಕೊನ್ನ. ಈ ಪ್ರಕೃತಿಲಿ ಮರ ಅತ್ಪಾಡಿಗೆ ಅದು ನಿಂತಿರುತ್ತೆ, ಪಕ್ಷಿ ಅತ್ಪಾಡಿಗೆ ಅದು ಹಾರ್ತಾ ಇರುತ್ತೆ, ಬಂಡೆ ಅತ್ಪಾಡಿಗೆ ಅದು ಕೂತಿರುತ್ತೆ. ಇಲ್ಲಿ ಯಾರನ್ನೂ ಯಾರನ್ನೂ ಮೆಚ್ಚಿಸೋಕ್ಕೋಸ್ಕರ ಏನು ನಾಟಕನೂ ಆಡಲ್ವಲ್ಲ, ಅದಕ್ಕೆ ನನಗೆ ಪ್ರಕೃತಿ ಅಂದರೆ ತುಂಬ ಇಷ್ಟ.
ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಸ್ಪೆಕ್ಸ್ನೇ ಮರ್ತ್ಬಿಟ್ಟು ಬಂದವನೇ ನೋಡಿ. ಸ್ಪೆಕ್ಸ್ ಎತ್ಕೊಳ್ಳೋ ಅಂತ ಹೇಳಿದ್ದೀನಿ, ಸ್ಪೆಕ್ಸೇ ಮರ್ತ್ಬಿಟ್ಟು ಬಂದವನೇ. ಹಾಂ, ಅಷ್ಟರ ಹೋಗಿ ತಿರ್ಗಾ ವಾಪಸ್ ಬಂದಿದ್ದಾಯ್ತು. ಈಗ ಬೆಟ್ಟ ಹತ್ತಣ ಅಂತ ಪ್ಲ್ಯಾನ್ ಆಯಿತು. ಯಾವುದು ಇಲ್ಲೇ ಪಕ್ಕದಲ್ಲೇ ಇದೆ ಬೆಟ್ಟ ನೋಡಿ, ಆ ಬೆಟ್ಟ ಹತ್ಕೊಂಡು ಹೋಗೋಣ, ಮೇಲೆ ಹೋಗಿ ನೋಡೋಣ ವ್ಯೂ ಹೆಂಗಿದೆ ಅಂತ. ಮನ್ಸಿಗೊಂಥರ ಖುಷಿ ಈ ಕಡೆ ಎಲ್ಲ ಬಂದಾಗ. ಗಿಡ ಮರ ಬೆಟ್ಟ ಗುಡ್ಡ ಹಕ್ಕಿ ಗುಬ್ಬಚ್ಚಿ ಕೊಕ್ಕರೆ ಇದೆಲ್ಲ ಸಿಗೋದು ನಿಮ್ಗೆ ಇಲ್ಲೇ. ಬೆಂಗಳೂರಲ್ಲಿ ಮನೆ, ಕಾರು, ಬಂಗ್ಲೆ, ಬೈಕು, ಸ್ವಾರ್ಥಿಗಳು. ಬಾ, ಎಲ್ಲೋ ನೀರು ಹರಿತಾ ಐತಿಲ್ಲೇ, ಸೌಂಡ್ ಕೇಳಿಸ್ತಿದ್ಯಾ? ಈ ಕಡೆಯಿಂದನೇ ರೂಟು ನೋಡಿ, ನೀರು ಸೌಂಡ್ ಕೇಳಿಸ್ತೀವಿ. ಬನ್ನಿ ಹೋಗೋಣ. ಸ್ಟಾರ್ಟ್ ಆಗಿದೆ ಗಾಡಿ ಮೇಲೆ ಹತ್ತಕ್ಕೆ. ನಮ್ಮ ಶಿಷ್ಯ ನೋಡ್ರಿ ಅಲ್ಲಿ ಹೋಯ್ತಾವನೆ, ಕಳ್ಳನ ಮಗ. ಹಿಂದೆ ಏನಾದ್ರು ಬಿದ್ದುಬಿಟ್ರೆ ಸೇಫ್ ಆಗಲಿ ಅಂದ್ಬಿಟ್ಟು ಹೆಲ್ಮೆಟ್ ಹಾಕೊಂಡು ಬೇರೆ ಹೋಯ್ತವನೆ. ಲೋ, ನೀನು ಯಾಕೋ ಹಿಂಗೆ? ನೀನು ಓವರ್ ಬುದ್ಧಿವಂತನಾ ಇಲ್ಲ ಓವರ್ ದಡ್ಡನ ಮಗನ? ಒಂದು ಅರ್ಥ ಆಯ್ತಲ್ವಲ್ಲ ನಿನ್ನ.
ಕೈ ಮುಗಿತಾವನು ಯಾರಿಗೂ. ಓ, ದೇವರಿದೆ, ದೇವರಿದೆ ಇಲ್ಲಿ, ದೇವರಿದೆ, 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 ದೇವರಿದೆ. ಪ್ರಕೃತಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಮನೆ ಕಟ್ಟಿದೆ, ನಾವು ಒಂದು ಮನೆ ಕಟ್ಬಿಡೋಣ. ಇನ್ನೊಬ್ರು ಮನೆನ ಉಂಡಿಸ್ಬಿಟ್ಟು ನಾವು ಮನೆ ಕಟ್ಟಬಾರ್ದು. ಬಿದ್ದಿರೋ ಕಲ್ಲಲ್ಲಿ ಚಿಕ್ಕದಾದ್ರೂ ಒಂದು ಮನೆ ಕಟ್ಟಬೇಕು. ಇದು ಯಾರ್ಯಾರು ಮನೆ ಕಟ್ಟಬೇಕು ಅನ್ಕೋತಾ ಇರ್ತೀರಲ್ಲ, ಅವ್ರಿಗೋಸ್ಕರ, ನಿಮಗೋಸ್ಕರ, ನಿಮ್ಮ ಪರವಾಗಿ ನಾನು ಮನೆ ಕಟ್ಟಿ ದೇವ್ರ ಹತ್ರ ಬೇಡ್ಕೋತಾ ಇದ್ದೀನಿ. ಯಾರ್ಯಾರು ಮನೆ ಕಟ್ಟಬೇಕು ಅಂತ ಆಸೆ ಪಡ್ತಾ ಇದ್ದೀರೋ, ಅದರಲ್ಲೂ ನನ್ನಂಥ ಮಿಡಲ್ ಕ್ಲಾಸ್ ಒಬ್ಬ ಸ್ವಾಭಿಮಾನದಿಂದ ಸಾಲ ಮಾಡ್ದಿರಂಗೆ ಬ್ಯಾಂಕಲ್ಲಿ ಮನೆ ಕಟ್ಟಬೇಕು ಅಂತ ಯಾರ್ಯಾರು ಆಸೆ ಇಟ್ಕೊಂಡಿದ್ದೀರೋ ಅವ್ರಿಗೆಲ್ರಿಗೂ ಮನೆ ಆಗಲಿ ಅಂತ ಒಂದು ಚಿಕ್ಕ ಮನೆ ಕಟ್ಟಿ ಬೇಡ್ಕೊಂಡಿದ್ದೀನಿ ನಿಮ್ಮೆಲ್ರಿಗೋಸ್ಕರನೂ. ಆದಷ್ಟು ಬೇಗ ಮನೆ ಕಟ್ಟಿ ಗೃಹ ಪ್ರವೇಶಕ್ಕೆ ನನ್ನ ಕರೀರಿ. ಸಪೋರ್ಟ್ ಗಿಪೋರ್ಟ್ ಎಲ್ಲ ಕೊಟ್ಟವ್ರೆ ಅಂದರೆ ಇಲ್ಲಿ ಜನ ಬರ್ತಾರೆ ಅಂತ ಕನ್ಫರ್ಮ್. ಆದರೆ ಯಾವ ಬೆಟ್ಟ ಏನು ಅಂತ ಗೊತ್ತಿಲ್ಲ. ಲವ್ ಮಚ್ಚ, ತಡಿಯೋ, ಓಡ್ತಿದ್ಯಲ್ಲೋ ನೋಡಿ. ಇವನು ಶೂಸ್ ಹಾಕೊಂಬಂದವನೆ. ನನಗೆ ಇವೆಲ್ಲ ಏನು ಪ್ಲ್ಯಾನೇ ಇಲ್ಲ. ಸ್ಲಿಪ್ಪರ್ ಹಾಕೊಂಬಂದಿದ್ದೀನಿ ನಾನು. ಈ ನನ್ನ ಮಗ ಶೂಸ್ ಹಾಕೊಂಬಂದ್ಬಿಟ್ಟವನೆ. ಇಟ್ಕೊಳ್ಳೋಕ್ಕೆಲ್ಲ ಜಾಗ ಇದೆ, ಇಟ್ಕೊಂಡು ಹತ್ತದು. ವಾವ್, ಇನ್ನು ಅರ್ಧದಲ್ಲೇ ಇಷ್ಟೊಂದು ಸಕ್ಕದ ವ್ಯೂ ಸಿಗ್ತೈತೆ. ಇನ್ನು ಮೇಲೆ ಹೋದರೆ ನೆಕ್ಸ್ಟ್ ಲೆವೆಲ್. ನೋಡಿ, ಯಾರು ಅಮರ ಪ್ರೇಮಿಗಳು, ಅಮರ ಪ್ರೇಮಿಗಳು ಇಲ್ಲ ಮಚ್ಚ, ಹೆಸರು ಕೆತ್ತವೆ. ಪ್ರೀತಿಗಿಂತ ಸ್ನೇಹ ಮುಖ್ಯ ಮಚ್ಚ.
ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.
ನೋಡಿ, ಅಲ್ಲಿ ಒಬ್ಬರು ದಾಸಪ್ಪವ್ರು ಬರ್ತಾ ಇದ್ದಾರೆ. ನೋಡಿ, ಬಂಡೆ ಹತ್ಬೇಕಾದ್ರೆ, ಬೆಟ್ಟ ಹತ್ತಕ್ಕೆ ಮುಂಚೆನೆ ಎರಡು ಹೂವು ಇಕ್ಕಿ ಪೂಜೆ ಮಾಡಿ ಆಮೇಲೆ ಬೆಟ್ಟ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅವ್ರನ್ನ ಕೇಳೋಣ ಬನ್ನಿ. ಇದು ಯಾವ ಊರು, ಯಾವ ಬೆಟ್ಟ, ಇದರ ಇತಿಹಾಸ ಏನು, ಅದೆಲ್ಲ ಅವ್ರನ್ನ ಕೇಳೋಣ ಬನ್ನಿ.
ಸ್ವಾಮಿ ನಮಸ್ತೆ.
ನಮಸ್ತೆ.
ಯಾವ ಊರವರು?
ನಾವು ಇದೇ ಊರು, ಅಣ್ಣಳ್ಳಿ.
ಇದೇ ಊರವರಾ? ಇದು ಯಾವ ಊರು?
ಅಣ್ಣಳ್ಳಿ.
ಅಣ್ಣಳ್ಳಿ. ಓಕೆ. ಏನು ಬೆಟ್ಟ ಇದು?
ಶ್ರೀ ಕಾಲಭೈರೇಶ್ವರ ಬೆಟ್ಟ.
ಕಾಲಭೈರೇಶ್ವರ ಬೆಟ್ಟನಾ? ಓ ಹೋ ಹೋ ಹೋ. ಮೇಲೆ ಗುಡಿ ಇದೆ.
ಹಾಂ, ದೇವಸ್ಥಾನ ಐತೆ.
ಸರಿ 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 ಸರಿ.
ನೀವು ಯಾವ ಊರಿನವ್ರಣ್ಣ?
ನಮ್ಮದು ಬೆಂಗಳೂರು, ಇಲ್ಲೇ RR ನಗರ ಹತ್ರ, ರಾಜರಾಜೇಶ್ವರಿ ನಗರ.
ರಾಜರಾಜೇಶ್ವರಿ. ಸುಮಾರು ಜನ ಬರ್ತಾರಲ್ಲ ಇಲ್ಲಿ.
ಹ್ಞೂ, ಅದೇ ನಮ್ಗೆ ಇವಾಗ ಇದೆಲ್ಲ ಇಷ್ಟು ಅನುಕೂಲ ಇರೋದು ನೋಡಿ ಗೊತ್ತಾಗೈತೆ ಇದೆಲ್ಲ ಇದೆ ಅಂತ.
ಸುಮಾರು ಜನ ಬರ್ತಾರೆ RR ನಗರದವರು, ಫುಲ್ ಮರಾಠಿ ಅವರೇ ಬರೋದು.
ಹೌದಾ? ಈ ದೇವ್ರ ಒಕ್ಳವ್ರು ಅವರೇ ಹಂಗಂದ್ರೆ ಬಂದು ಪೂಜೆ ಗೀಜೆ ಮಾಡ್ಕೊಂಡು ಹೋಯ್ತಾರೆ.
ಹ್ಞೂ ಹ್ಞೂ ಬಂದು ಪೂಜೆ ಮಾಡಿಸ್ಕೊಂಡು ಇಲ್ದೇವ್ರು ನಮ್ಮನ್ನ ಅಲ್ಲಿ ಕರ್ಸ್ಕೊತಾರೆ, ಮನೆಗಳ್ಗೆ ಕರ್ಸ್ಕೊತಾರೆ.
ಹಾಂ ಹಾಂ ಹಾಂ, ಸರಿ. ಇಲ್ಲಿ ದೇವರು ಸಿಹಿನೇ
ಹೇಳಿ ಇಲ್ಲ ಇಲ್ಲ, ಬಲಿ ಕೊಟ್ಟು ಎಲ್ಲ ಇದು ಮಾಡ್ತಾರೆ.
ಹಾಂ, ಖಾರ ಮಾಡ್ತಾರೆ.
ಹಾಂ
ಸರಿ ಸರಿ ಸರಿ. ನೋಡಿ ನಮ್ಮ ಹುಡುಗ ಇನ್ನೂ PPT kit ಇನ್ನೂ ಬಿಚ್ಚೇ ಇಲ್ಲ.
ಹಾಂ, ಅದೇ TV9ಲ್ಲೆಲ್ಲ ತೋರಿಸ್ತಿದ್ರಲ್ಲ, TV9ಲ್ಲೆಲ್ಲ ತೋರಿಸ್ತಾ ಇದ್ರು.
ಆ ಹೌದಾ?
ಮಳೆ ಸಿಕ್ಕಾಪಟ್ಟೆ ಅಂತ ಬೆಂಗಳೂರು.
ಹಾಂ, ಅದಾ? ಇಲ್ಲ, ತುಂಬ ಮಳೆ, ಸೈಕ್ಲೋನ್ ಹಿಡಿದಿದೆ ಅಲ್ಲಿ.
ಹಾಂ,
ಬರಬೇಕಾದ್ರೂ ಫುಲ್ ಮಳೆ.
ಅವರು ಚಂಡಮಾರುತ ಇದ್ದಂತ
ಹಾಂ, ಹೌದೌದೌದು. ಯಾಕೋ ಹತ್ತೋ ಸುಸ್ತಾಗ್ಬಿಟ್ಟವನೆ. ಏನು ಇಲ್ಲಿಂದ ಏನಾರು ಇತಿಹಾಸ ಏನಾರು ಇದೆಯಾ ಬೆಟ್ಟದ ಮೇಲಿರೋ ದೇವಸ್ಥಾನಕ್ಕೆ?
ಅವರು ಇಲ್ಲಿ ಒಬ್ಬರು ತಾತಪ್ಪ ಅನ್ನೋರು,
ಹಾಂ
ಅಲ್ಲಿ ಒಂದು ಊರಿತ್ತು ಕಣ್ವಕಟ್ಟೆ ಬೈಲು ಅಂತ.
ಹಾಂ ಹಾಂ
ಅಲ್ಲಿ ಒಬ್ಬ ಭಿಕ್ಷುಕಂತರ ಹೋಗ್ಬಿಟ್ಟು ಇದು ಮಾಡ್ಕೊಂಡು ಊಟ ಗೀಟ ಇಸ್ಕೊಂಡು ಬರೋರು.
ಹಾಂ.
ಅದ ತಪ್ಪೇನ ಮುದ್ದೆ ಅಂದ್ಬಿಟ್ಟು ಒಳಗೆ ಹಾಕ್ಬಿಟ್ರು ಕುಳ್ರಂತವ್ರು.
ಹೋ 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 ಹಾಂ ಹಾಂ
ಆ ಊರಿಂದ ಬಂದು ಅಲ್ಲಿ ಕಾಣಿಸ್ತದೆ ನೋಡಿ, ಎಷ್ಟು ಕಲರ್ದು.
ಹಾಂ ಹಾಂ ಹಾಂ
ಅಲ್ಲಿ ಒಂದು ಪಾದ ಇದೆ, ಅಲ್ಲೊಂದು ಪಾದ, ಇಲ್ಲೊಂದು ಪಾದ, ಅದು ಲಾಸ್ಟ್ ಒಂದು ಪಾದ.
ಹಾಂ. ಓ, ಮೂರು ಪಾದಗಳಿಕ್ಕಿ ಮೇಲೆ ಭಗವಂತ ಇರೋದು.
ಬಂದು ತ್ರಿಶೂಲ ಚುಚ್ಕೊಂಡು ಅಲ್ಲಿ ಇದಾದದ್ದು.
ಹಾಂ,
ಅವಾಗಿಂದ ಬೈರೇದೇವರು ಅಂದ್ಬಿಟ್ಟು ಹೆಸರು ಇದು ಮಾಡಿದ್ರು.
ಸರಿ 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 ಸರಿ. ಆಲ್ಮೋಸ್ಟ್ ಹತ್ರ ಬಂದ್ಬಿಟ್ಟಿದ್ದೀವಿ ನೋಡಿ.
ಈ ಕಡೆ ಒಂದು ಕೆರೆ, ಈ ಕಡೆ ಒಂದು.
ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಗೊತ್ತೋ ಗೊತ್ತಿಲ್ಲದೋ ಬಂದಿದ್ದೀವಿ. ಅಂದರೆ ಭಗವಂತ ನಮ್ಮನ್ನ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಾನೆ ಅಂತ ನಾವು ನಂಬಿದ್ದೀವಿ. ಯಾಕಂದರೆ ಎಲ್ಲೂ ಹುಡುಕ್ತವ್ರಲ್ಲ, ಎಲ್ಲೂ ಸರ್ಚ್ ಮಾಡಿದವರಲ್ಲ. ಅಂದವೇ ಅಲ್ಲಿ ಇಲ್ಲಿ ರೋಡ್ಗಳು ಯಾವ ಚೆನ್ನಾಗಿದೆ ಅದು ನೋಡಿಕೊಂಡು ಬಂದಾಗ ಸೊ ಇಷ್ಟು ಒಳ್ಳೆ ದೇವಸ್ಥಾನ ಸಿಕ್ತು ಅಂದಾಗ ತುಂಬ ಒಳ್ಳೆ ಮನಸ್ಸು ಖುಷಿ ಆಗುತ್ತೆ. ಸಕ್ಕತ್ತಾಗಿದೆ.
ಹೆಂಗನ್ಸ್ತಿದ್ಯೋ ಇವತ್ತು ವಿತೌಟ್ ಪ್ಲಾನಿಂಗ್ ಟ್ರಿಪ್? ಓ ಬಿಸ್ಬಿಟ್ಟ, ಕ್ಲಾಪ್ ಹೊಡೀರಿ, ಕ್ಲಾಪ್ ಹೊಡೀರಲ್ಲ. ಹೆಲ್ಮೆಟ್ ಬಿಚ್ಬಿಟ್ಟ ಕೊನೆಗೂ. ಶಿಶಾ ಸಖತ್ತಾಗಿದೆ ಅಲ್ಲ ವ್ಯೂ ನೋಡಿ, ಹಿಂದೆ ನೋಡು ಒಂದ್ಸಲಿ ವ್ಯೂ ನೋಡು.
ಸಖತ್ತಾಗೈತೆ. ಅಲ್ಲಿ ನೋಡಿ ಕೆರೆ, 3 ಸೈಡ್ ಲೇಕ್ ಇದೆ.
ಕೆಂಪು ಬಂಡೆ ಇದು, ರೆಡ್ ಸ್ಟೋನು, ವಿಷ್ಣು ಶಿಲೆ ಅಂತಾರೆ ಇದಕ್ಕೆ. ನೋಡಿ ಮಳೆ ಬರ್ತಿಲ್ವಲ್ಲ, ಈ ಕವರ್ ಬಿಚ್ಚಿದು, ಈ ಕವರ್ ಬಿಚ್ಚು.
ಅದಕ್ಕೆ ನೋಡಲ್ಲಿ ಎಲ್ಲ ಬಂಡೆ ಹೊಡೆದಾಕ್ತಾವ್ರೆ, ರೆಡ್ ಸ್ಟೋನು ಬ್ಲ್ಯಾಕ್ ಸ್ಟೋನ್ ಅನ್ಕೊಂಡು. ತುಂಬಾ ಇದೆ ಕಣ, ಆದ್ರೆ ಅದರಿಂದ ಕಲ್ತ್ಕೊಳ್ಳೋದು ನಾವು ತುಂಬಾ ಇದೆ.
ಹಾಂ, ಅದರಿಂದ ಕಲ್ತ್ಕೊಳ್ಳೋದು ತುಂಬ ಇದೆ.
ಹೌದು,
ನೀನೇನು ಕೊಡೋದು?
ನಾವು ಏನು ಹೇಳ್ಕೊಳಂಗಿಲ್ಲ, ನಾವೆಲ್ಲ ಹಾಳು ಮಾಡೋದೆ.
ಹಾಂ, ಹಾಳು ಮಾಡೋದಷ್ಟೇ ಬುದ್ಧಿ ನಿಮ್ಮದು.
ಜನಗಳ ಬುದ್ಧಿನೇ ಅದಲ್ವಾ, ಪರಿಸರ ಹಾಳು ಮಾಡೋದು.
ಹಾಂ ಹಾಂ,
ನೋಡ, ವಾಟರ್ ಬಾಟಲ್ ತಂದು ಇಲ್ಲ ಹಾಕೊಂಡವ್ರೆ.
ನೋಡು, ಎತ್ಕೋ ಅದನ್ನು.
ಹೋಗೋಗಿ ಎತ್ಕೊಳ್ಳೋಣ ಸುಮ್ಮನೆ ಯಾಕೆ.
ಹಾಂ, ಹೋಗಿ ಹೋಗಿ ಎತ್ಕೊಳ್ಳೋಣ. ಕಾಣಿಸ್ದಾಗ ಎತ್ಕೊಳ್ಳೋದು, ಎತ್ಕೋಬೇಕು. ಹೋಗಿ ಬರ್ಬೇಕಾದ್ರೆ ಮರ್ತೋದ್ರೆ.
ಇವಾಗ ಹೋಗ್ತಿದ್ದೀವಿ, ಮತ್ತೆ ರಿಟರ್ನ್ ಇದೇ ರೋಡ್ ಅಂತಾನೆ ಬರೋದು.
ಹಾಂ, 100% ಇದೇ ರೋಡ್ ಬರ್ತೀಯಾ ಅಂತ ಜ್ಞಾಪನ ಇದೆಯಾ? ಅಂದರೆ ಅಡುಗೆ ಮಾಡೋ ಜಾಗ ಇದು, ಅರ್ಸೇವೆ ಮಾಡೋರು ಅದನ್ನೆಲ್ಲ ಇಲ್ಲಿ ಅಡುಗೆ
ಅಡುಗೆ ಮಾಡೋದು
ನೋಡಿ ಇಲ್ಲಿ
ಮಾಡ್ತಾರೆ. ಒಳಕಲ್ಲು ಎಷ್ಟು ಜನ ಈ ಒಳಕಲ್ಲನ್ನ ಇವತ್ತಿಗೂ ಯೂಸ್ ಮಾಡ್ತಾ ಇದ್ದೀರಾ? ಕಮೆಂಟ್ ಮಾಡಿ. ದೇವ್ರ ಗುಡಿಗೆ ಬಂದಿದ್ದೀವಿ. ಆಹಾ
काशिकापुराधिनाथ कालभैरवं भजे।
ಸ್ವಾಮಿ, ಇದು ವಿಗ್ರಹ ಇವಾಗ ಪ್ರತಿಷ್ಠಾಪನೆ ಮಾಡಿರೋದಾ?
ಇದು ಮೊದಲು ಇದ್ರ ಕೆಳಗಡೆ ಒಂದು ಇಷ್ಟುದ್ದ ತ್ರಿಶೂಲ ಐತೆ.
ಹಾಂ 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 ಹಾಂ.
ಅದೇ ತ್ರಿಶೂಲ ನಾಟ್ಕೊಂಡು ಸತ್ತೋಗಿದ್ರು ಅಂತ ಹೇಳಿವ ನಿಮಗೆ.
ಓ ಹೋ ಹೋ ಹಾಂ.
ಅದು ಕೆಳಗಡೆನೆ ಇದು ಮಾಡಿಸ್ಬಿಟ್ಟವ್ರ ಅದನ್ನ.
ಓ, ಅದೇ ತ್ರಿಶೂಲನ ಅದು?
ಇದಲ್ಲ, ಇಲ್ಲಿ ಉತ್ಪತ್ತಿಯಾಗಿದ್ದು ಅದು ತ್ರಿಶೂಲ ಇದ್ದು ಇಲ್ಲಿ.
ಅದೇ ಅಲ್ಲಿ ಕೆಳಗಡೆ ಇತ್ತಲ್ಲ ಒಂದು ತ್ರಿಶೂಲ, ಇಲ್ಲಿದ್ದ ತ್ರಿಶೂಲ ಅಲ್ಲಿ ಇಕ್ಕಿದ್ದಾರೆ.
ಈಗ ಇಲ್ಲಿ ಒಳಗಡೆ ಐತಿದು.
ಓ, ಇಲ್ಲಿರೋ ತ್ರಿಶೂಲ ಒಳಗಡೆ ಇದೆ. ಏನಾದ್ರು ಕೆಲಸ ಇದ್ರೆ ಹೇಳಿ, ಮಾಡ್ಕೊಡ್ತೀವಿ. ಇಲ್ಲೇನಾದ್ರು ಗುಡ್ಸ್ಬೇಕಾ?
ಆಯ್ತು ಏನ್ ಹೇಳಿ
ಇಲ್ಲೇನಾದ್ರು ಗುಡ್ಸೋದೇನಾದ್ರು?
ಗುಡ್ಸ್ಕೊತೀನಿ ಬನ್ನಿ ಪಾಪ ನಿಮ್ಗೆ ಯಾಕೆ.
ಏ, ನಮಗೆ ಇದೊಳ್ಳೆ ಹೆಸರಾಯ್ತು, ಭಗವಂತನ ಸೇವೆ ಮಾಡೋಕೆ ಅದ್ರಲ್ಲೇನು ಕೊಡಿ. ಏನಾದ್ರು ಇದ್ರೆ ಅದು ಪರ್ಕೆ ಗಿರ್ಕೆ ಇದೆಲ್ಲ ಒಂದು ಸ್ವಲ್ಪ
ಅಲ್ಲ ಸ್ವಾಮಿ, ಇವಾಗ ಪೂಜೆಗೆ ಯಾರಾದ್ರೂ ಹೇಳಿದ್ರೆ ಮಾತ್ರ ಬರೋದಾ?
ಭಾನುವಾರ ಯಾರು ಹೇಳಿ ಹೇಳ್ದೇ ಇರ್ಲಿ ಬರ್ತೀವಿ.
ಹಾ ಹಾ,
ಬೇರೆ ದಿನ ಹೇಳಿದ್ರೆ ಮಾತ್ರ ಬರೋದು.
ಹೌದಾ?
ಮುಂಚೆನೇ ಹೇಳ್ಬೇಕು ನಿಮಗೆ.
ಮುಂಚೆ ಹೇಳಿದ್ರೆ ಬರ್ತೀವಿ ಬೇರೆ ದಿನ. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಮಾಡ್ಕೊ ಬಂದಿರೋದು.
ನಿಮ್ಮ ತಾತ ಮುತ್ತಾತ.
ಹಾಂ, ಅದ್ರ ಹೆಸರೇ ಕಣ್ವಕಟ್ಟೆ ಬಯಲು ಅಂತ ಕರೀತಾರೆ ಅದನ್ನ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅದೇ ನಿಮ್ಗೆ ತೋರ್ಸಿದ್ನಲ್ಲ ಅಲ್ಲಿ ಅದ ಆ ತಾತಪ್ಪನ ಯಾವಾಗ ಇದು ತೊಪ್ಪೆ ಉಂಡೆ ಕಟ್ಟಿದ್ರು, ಅದು ಕಟ್ಟಾದ್ಮೇಲೆ ಊರೇ ಇಲ್ದಂಗೆ ಆಗೋಯ್ತು.
ಸರಿ. ಆ ಊರೇ ಇಲ್ದಂಗೆ ಆಗೋಗೈತೆ.
ಹಾಂ
ಸರಿ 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 ಸರಿ.
ಇಲ್ಲ ಕೃಷ್ಣ ಅವರೇ, ನೀವು ಹೇಳಿ, ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀರಾ, ಹೆಂಗ್ ಅನ್ನಿಸ್ತಿದೆ ನಿಮಗೆ?
ಹಾಂ ಹಾಂ, ಭಗವಂತನ ಸೇವೆ ಮಾಡೋ ಅವಕಾಶ ಸಿಕ್ತು ಅನ್ನೋ ಒಂದು ದೊಡ್ಡ ಖುಷಿ ಆಗ್ತಿದೆ ಒಂದು. ಆಮೇಲೆ ಏನೆಲ್ಲ ಏನೆಲ್ಲ ಮಾಡಿಸ್ಕೋಬೇಕು, ಏನೆಲ್ಲ ನಡೆಸ್ಕೋಬೇಕು ಎಲ್ಲ ಅವನ ಕೈಲಿರುತ್ತೆ. ಅದಕ್ಕೆ ನಾವು ತಲೆ ಬಾಗ್ತಾ ನಡೀತಾ ಇರ್ಬೇಕಷ್ಟೇ. ನೋಡಿ, ನಮ್ಗೆ ಗೊತ್ತಿತ್ತಾ ಈ ಥರ ಎಲ್ಲ ಒಂದು ಅದೃಷ್ಟ ಸಿಗುತ್ತೆ ಅಂತ? ನೋಡಿ, ಭಗವಂತ ಒಂದು ಸೇವೆ ಮಾಡೋ ಅವಕಾಶ ಸಿಕ್ತು. ಅದರಿಂದ ಅದಕ್ಕೆ ಯಾವಾಗಲೇ ಆಗಲಿ, ಮೈಂಡೇ ಆಗಲಿ, ಮನಸ್ಸೇ ಆಗಲಿ, ಖಾಲಿ ಇಟ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ಪ್ಯೂರಾಗಿ ನಡ್ಕೊಂಡ್ರೆ ಭಗವಂತ ಏನೆಲ್ಲ ಕೊಡಬೇಕು 100% ಕೊಡ್ತಾನೆ. ನಮ್ಗೇನೆಲ್ಲ ಸಿಗಬೇಕು ಅನ್ನೋದು 100% ಸಿಗುತ್ತೆ ಕೂಡ. ಅದು ಒಲೆ ಇದೆ, ಒಲೆಗೆ ಹಾಕ್ಬಿಡೋಣ ಬನ್ನಿ. ಇನ್ನು ಒಳಗಡೆ ಕೆಲಸಗಳಿದೆ, ಜಾಸ್ತಿ ಕೆಲಸ ಇದೆ, ಕೆಲಸ ಮಾಡ್ಬೇಕು. ಫಸ್ಟು ಕ್ಲೀನ್ ಮಾಡೋಣ ನೀಟಾಗಿ. ಈ ಥರ ಮೋಸ ಇದೆಲ್ಲ ಆಗಿಂದನೂ ಇಲ್ಲ ನೋಡಿ, ಆಗಿಂದನೂ ಇದು ನಡೆಸ್ಕೊಂಡೇ ಬಂದ್ಬಿಟ್ಟವ್ರೆ. ಭಗವಂತ ಇಲ್ಲಿ ಆಗಿರೋದಕ್ಕೆ ಕಾರಣ ಇಲ್ಲೊಬ್ರು ಭೈರಪ್ಪ ಅನ್ನೋರು ಯಾರೋ ಒಬ್ರು ಇದ್ರಂತ, ಒಬ್ರು ತಾತ ಮುತ್ತಾತ ಇದ್ರಂತವ್ರು ಯಾರೋ ಗೊತ್ತಿಲ್ಲ. ಅವರು ಭಿಕ್ಷೆ ಬೇಡಬೇಕಾದ್ರೆ ಯಾರೋ ಒಬ್ರು ಹಸುದು ತೆಪ್ಪೆ ಬರುತ್ತಲ್ಲ, ಅದನ್ನ ಉಂಡೆ ಮಾಡಿ ಕೊಟ್ಬಿಟ್ಟಿರೋ ಕಾರಣಕ್ಕೆ ಆ ಕೋಪಕ್ಕೆ ಆ ಊರಿಂದ ಬಂದು ನಾವು ಕೆಳಗಡೆ ಒಂದು ತ್ರಿಶೂಲ ಕಾಣಿಸಿದ್ವಲ್ಲ, ಅಲ್ಲಿ ಒಂದು ಪಾದ ಇದೆಯಂತೆ, ಎರಡನೇ ಪಾದ, ಮೂರನೇ ಪಾದ ಇಲ್ಲಿ ಭಗವಂತನ ಹತ್ರ. ಇಲ್ಲಿ ಬಂದು ಒಂದು ತ್ರಿಶೂಲದಲ್ಲಿ ತಾನಾಗೆ ಚುಚ್ಚಿ ನೆಲೆ ಉಳಿರೋದಂಥದ್ದು. ಆ ತ್ರಿಶೂಲ ಒಳಗಡೆ ಇದೆ, ಅದ್ರ ಮೇಲೆ ಭಗವಂತನ ಪ್ರತಿಷ್ಠಾಪನೆ ಮಾಡೋರೆ ಕಾಲಭೈರವೇಶ್ವರನ. ನಿನ್ನ ಸೇವೆ ಮಾಡೋಷ್ಟು ಇಷ್ಟು ಪ್ಯೂರಾಗಿ ಇದೀವಾ ಇಲ್ವಾ ಅನ್ನೋದೇ ನನಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಈ ಥರ ಎಲ್ಲ ಒಂದೊಂದು ನನ್ನ ಜೀವನದಲ್ಲಿ ನಡೀತಾ ಇರ್ಬೇಕಾದ್ರೆ ನಾನು ಅಷ್ಟು ಪ್ಯೂರಾಗಿದ್ದೀನ, ಅವನಿಗೆ ಸೇವೆ ಮಾಡೋಷ್ಟು ಪ್ಯೂರಾಗಿದ್ದೀನ ಅಂತ ಅನಿಸುತ್ತೆ. ಬನ್ನಿ. ಆಗ ನಮ್ಮ ಊರಲ್ಲಿದ್ದಾಗ ಈ ಥರ ದಿನಕ್ಕೆ ನಾನು ನಮ್ಮ ಭಾವ ಎಲ್ಲ ಅವಾಗ ಒಂದು 20-20 ಬಿಂಗೆ ನೀರು ಹೊರ್ತಾ ಇದ್ದೋ. ನೀರೆಲ್ಲ ಒತ್ತು ಅಭ್ಯಾಸ ಇದೆ ನಮಗೆ. ಮನೆ ತುಂಬ ನೀರು ತುಂಬಿಸ್ತಿದ್ದೋ. ಈಗ ಕಡಿಮೆ, ಟ್ಯಾಪಲ್ಲೇ ಬಂದ್ಬಿಡುತ್ತೆ. ಎಲ್ಲ ಈಸಿ ಮಾಡಿಕೊಟ್ಟವ್ರೆ ನಮಗೆ ನಮ್ಮ ದೊಡ್ಡವರು. ಅಲ್ಲ, ಒಳಗಡೆ.
ಅಭಿಷೇಕಕ್ಕೆ ಬೇಕಂದ್ರೆ ನೀರು ತಂದ್ಬಿಡ್ತೀವಿ, ತೊಂದರೆ ಇಲ್ಲ. ಇನ್ನೇನು ಇವತ್ತು ಈ ಮಟ್ಟಿಗೆಲ್ಲ ಇದೆ. ಇವತ್ತು ಅಮಾವಾಸ್ಯೆ ಬೇರೆ ಅಂತೆ, ಅದು ಕೊನೆ ಅಮಾವಾಸ್ಯೆ ಇದು ಅಲ್ವಾ?
ಹೌದು, ವರ್ಷದ ಕೊನೆ ಅಮಾವಾಸ್ಯೆ.
ಅದೆಲ್ಲ ಗೊತ್ತೇ ಇಲ್ಲ ನಮಗೆ.
1ನೇ ತಾರೀಕೆ ಬಂದ್ಬಿಟ್ಟೈತೆ ಅಮಾವಾಸ್ಯೆ.
1ನೇ ತಾರೀಕೆ ಬಂದಿದೆ. ಬಟ್ ಯಾರೂ ಇಲ್ಲ ದೇವಸ್ಥಾನದಲ್ಲಿ, ನಾವು ಭಗವಂತ ಇಬ್ಬರೇ ಇಬ್ಬರೇ ಇದ್ದೀವಿ. ವಿಗ್ರಹ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೆತ್ತನೆ ಮಾಡೋರು. ಆ್ಯಕ್ಚುಲಿ ನಿಮ್ಗೆ ಹತ್ರದಿಂದ ನೀಟಾಗೆ ಆದರೆ ವೀಡಿಯೋ ಮಾಡೋದನ್ನ ಹತ್ರದಿಂದ ವೀಡಿಯೋ ಮಾಡಿಸು ಅವ್ರ ಕೇಳಿ.
ಹ್ಞೂ
ನನಗೇನು ಇಷ್ಟ ಅಂದರೆ, ದೇವರು ನೋಡೋಕ್ಕೆ ಜನ ಮುಗಿಲು ಬೀಳ್ತಾರಲ್ಲ, ಅಲ್ಲಿ ಹೆಂಗೋ ಜನಗಳಿರ್ತಾರೆ, ಹೆಂಗೋ ಆಗುತ್ತೆ. ಇಂಥ ಜಾಗಗಳಿಗೆ ಗೊತ್ತೂ ಇರಲ್ಲ ಪಾಪ, ಭಗವಂತನ ಸೇವೆ ಮಾಡೋರು ಯಾರು ಇರಲ್ಲ ಪಾಪ, ಅವರೊಬ್ಬರೇ. ಅಂಥ ಜಾಗ ಸಿಕ್ತು ಅಂದಾಗ ಇಲ್ಲಿ ಬರಬೇಕು ಜನಗಳು, ಇಲ್ಲೂ ಅಭಿವೃದ್ಧಿ ಮಾಡಬೇಕು ಜನಗಳು ಬಂದು. ಅದೇ ಖುಷಿ, ಅದೇ ಇಷ್ಟ ನನಗೆ. ತಾವ್ರೆ ಹೂವು ಕಿತ್ಕೊಂಡು ಹೋಗೋಣ, ಕಾಲ ಭೈರವಂಗೆ.
ಅಲ್ಲ, ದೇವ್ರು ಕೊಟ್ಟಿದ್ದು ದೇವ್ರಿಗೆ ಕೊಡ್ಬೋದಾ?
ದೇವ್ರು ಕೊಟ್ಟಿದ್ದು ದೇವ್ರಿಗೆ ಕೊಡ್ಬೋದು. ಇನ್ನೇನು ನೀನು ಕೊಡೋದಂಥದ್ದು ಇನ್ನೇನಾಯ್ತು? ಎಲ್ಲನೂ ಅಷ್ಟೇ, ಅವ್ನು ಕೊಟ್ಟಿದ್ದು ಅವನಿಗೆ ವಾಪಸ್ ಕೊಡೋದೇನೆ.
ಭಕ್ತಿ ಭಕ್ತಿ, ಆ ದೇವ್ರ ಮೇಲೆ ಭಕ್ತಿ,
ಭಕ್ತಿ ಇಲ್ಲ, ಎಲ್ಲನೂ ಅಷ್ಟೇ ಶಿಷ್ಯ.
ಕಣ ಕಣದಲ್ಲೂ ಹರಿ ಹರಿ ಹರಿ.
ಆ ಭಕ್ತಿಲೂ ಸ್ವಾರ್ಥತೆ ಇರುತ್ತೋ? ಭಕ್ತಿ ಪ್ಯೂರಾಗಿ ತೋರ್ಸ್ಲಿ ಕಣೋ ಯಾರು ನೋಡೋಣ. ಆ ಭಕ್ತಿಲೂ ಒಂದು ಸ್ವಾರ್ಥತೆ ಅಲ್ವಾ? ನಿಜ ಅಲ್ವಾ? ಯೋಚನೆ ಮಾಡು. ಅವನು ಕೊಟ್ಟಿದ್ದು ಅವನಿಗೆ ಕೊಡ್ತಾ ಇದ್ದೀವಿ. ಭಕ್ತಿ ಮಾತ್ರ ಕೊಡ್ಬೋದು, ಅದು ಸ್ವಾರ್ಥದಿಂದ ಭಕ್ತಿ ಕೊಡ್ಬೇಕಾಗತ್ತಷ್ಟೇ ಜನಗಳು. ಪ್ಯೂರಿಂದ ಯಾರು ಭಕ್ತಿ ಕೊಡಲ್ಲ. ಅವನು ಕೊಟ್ಟಿದ್ದು ಅವನಿಗೆ ರಿವರ್ಸ್ ಕೊಡ್ಬೇಕಷ್ಟೆ.
ಅಲ್ಲ, ಅದು ಯಾವ ತುದಿಲ್ ಬೆಳ್ದೈತ್ ನೋಡು, ಇಷ್ಟೇ ಇಷ್ಟು ಗುಂಡಿ.
ಆಹಾ, ಏನು ಆನಂದವಾಗಿ, ಏನು ಅಷ್ಟು ಲಕ್ಷಣವಾಗಿದ್ಯಾ ತಾಯಿ ಲಕ್ಷ್ಮೀ ಬಾಮ್ಮ.
ಲಕ್ಷ್ಮಿ ಅಲ್ಲ, ಸರಸ್ವತಿ.
ಸರಸ್ವತಿನಾ? ಸರಿ ಕಣಮ್ಮ. ಯಾವುದೋ ಒಂದು ದೇವರು, ನಾನು ಮೂರ್ಖ, ನಮಗೆ ಅವೆಲ್ಲ ಗೊತ್ತಾಗಲ್ಲ.
ಕೋತಿ ಎಲ್ಲ ಜಾಸ್ತಿ ಇರಂಗಿದೆ ಈಗ.
ಎಸ್ ಎಸ್, ಇದೊಂದು ಕಿತ್ಬಿಡೋಣ.
ಇಡೋ ಜಾರತ್ತೆ. ಅದು ಚಿಕ್ಕದೊಂದು ಐತ್ ನೋಡು, ಚೆನ್ನಾಗೈತ್ ಕಣೋ.
ಏ ಚಿಕ್ಕದು ಬೇಡ, ಬೇಡ ಬೇಡ, ಚಿಕ್ಕದು ಬೆಳೀಲಿ. ಇದೆಲ್ಲ ಹಳ್ಳಿದೆ ಆಲ್ರೆಡಿ. ನೋಡಿ ನೋಡಿ ಎಷ್ಟು ಸುಂದರವಾಗಿದೆ. ಇದನ್ನ ಫೋಟೋ ಬೇಕಂತ ಇವನಿಗೆ.
ಅದಕ್ಕೆ ಅವರು ಒಳಗಡೆ ಒರೆಸ್ತಾ ಇದ್ದಾರೆ. ಅದಕ್ಕೆ ನಾವು ಸುಮ್ಮನೆ ಕೂತಿದ್ದೀವಿ, ಭಗವಂತನಿಗೆ ಹೂವು ಕೊಡೋಣ ಅಂತ. ಮುಡ್ಸ್ಬೇಕು, ಮುಡ್ಸಕ್ಕೆ ಹೇಳ್ಬೇಕು ಭಗವಂತನಿಗೆ.
ನಾವು ಅಲ್ಲಿ ನಿಮ್ಮ ಆರ್ ನಗರ.
ಹೇಳಕ್ ಬರಲ್ಲ.
ಅಂದರೆ ಏನು ಎಲ್ಲ ಏನು ಹೇಳೋಣ ಇದಕ್ಕೆ, ಏನು ಏನು ವರ್ಡಿಂಗ್ಸ್ ಇಲ್ಲ ಈ ಥರ ಬ್ಯೂಟಿಗೆ. ಅದಕ್ಕೆ ನಾನು ನಿನ್ಗೆ ಹೇಳಿದ್ದು, ನನ್ನ ಮಗನೇ ಎಲ್ಲಿಗೆ ಅಂತ ಕೇಳಬೇಡ, ನಾನು ಕರೆದಿದ್ದ ಕಡೆ ಬಾ, ನೋಡು ಹೆಂಗೆಲ್ಲ ಇರುತ್ತೆ ಅಂತ.
ರೋಡ್ ಹೇಳ್ದ ನಾನ್ ಕಣ.
ಓ ಅವಲಕ್ಕಿ ಪವಲಕ್ಕಿ ಹಾಕ್ಬಿಟ್ಟು ರೋಡ್ ಹೇಳ್ಕೊಂಡು ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಅನ್ಕೊಂಡು.
ಅಲ್ಲ, ರೈಟ್ ಲೆಫ್ಟ್ ಹೇಳ್ದೆ ನಾನು. ಇಲ್ಲಡ, ಕೃಷ್ಣ ಕೃಷ್ಣ ರಥನೇ ಓಡ್ಸಿರ್ಬೋದು, ಆದ್ರೆ ಹಿಂದೆ ಕೂತವ್ ನಾನು.
ಹಾ
ಓ, ಬೆಳಗ್ಗೆ ಮಳೆ ಬರೋವಾಗ
ನನ್ನ ಮಗ ಆಗಿಂದ ಹಾಕೋಣವನೆ. ಬೆಳಗ್ಗೆ ಮಳೆ ನೋಡು, ಕಲ್ಲು ಕಲ್ಲಿದು ಈ ದೇಹ.
ಓ ಕಲ್ಲು ಕಲ್ಲು
ಮಳೆಗೆ ಬಿಸಿಲಿಗೆ ಎಲ್ಲದನ್ನು ಕೊಡಬೇಕು ದೇಹನ, ಎಲ್ಲದನ್ನು ಅಷ್ಟು ಕಾಪಾಡ್ಕೋಬಾರ್ದು. ಮಳೆಗೂ ಕೊಡಬೇಕು, ಮಳೆ ಅಂದ್ರೆ ಏನು ಅಂತ ತೋರಿಸ್ಬೇಕು, ಅವೆಲ್ಲ ನೆನಿಬೇಕು.
ತಣ್ಣಗಿದೆ.
ಎಲ್ಲಾನು ಕವರ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ಟೊಮೊಟೊ ಹಣ್ಣು ಥರ ಕೊಳ್ತೋಗೈತಿಯ ಕಣೋ. ದೇಹ ಬಿಸಿಲುಗೆ ಮಳೆಗೆ ಚಳಿಗೆ.
ಒಂದೊಂದು ಕ್ಷಣನೂ ಒಂದೊಂದು ಸೆಕೆಂಡನು ಬರ್ದಿಕ್ಕಿರ್ತಾನೆ, ನೀ ಈ ಸೆಕೆಂಡ್ಗೆ ಸಾಯ್ತೀಯ ಅಂತ.
ಯಾರಿಗತ್ರ ಎಲ್ಲಿ ಸಿಗುತ್ತದು?
ಸಿಗೋದಲ್ಲ, ಅದು ಹುಟ್ದಾಗ್ಲೇ ಬೆನ್ನಿಂದ ಕಟ್ ಕಳಿಸ್ಬಿಟ್ಟಿರ್ತಾನೆ. ಹಿಂಗ್ ನೋಡೋಕ್ಕಾಗಲ್ಲ ಕಣ. ಅಯ್ಯೋ ಹೋಗೋ, ನಿನಗೆ ಹೇಳ್ತಾ ಇದ್ದಲ್ಲ ನಾನು.
ಅದು ಬೆನ್ನಿಂದ ಅಂತ ಅಲ್ಲ ಕಣೋ, ಕರ್ಮ ಸಿದ್ಧಾಂತ ಅಂತ ಇರುತ್ತೆ. ಈ ಕರ್ಮ ಸಿದ್ಧಾಂತ ಹೆಂಗ್ ವರ್ಕ್ ಆಗುತ್ತೆ ಅಂತಂದ್ರೆ, ನಿನ್ನ ಹಣೆ ಬರ ಕೂಡ ಚೇಂಜ್ ಮಾಡೋ ಕೆಪಾಸಿಟಿ ಕರ್ಮ ಸಿದ್ಧಾಂತಕ್ಕಿರುತ್ತೆ. ನಿನ್ನ ಹಣೆ ಬರದಲ್ಲಿ ಇವತ್ತು ಸಾಹಿತ್ಯ ಅಂತ ಒಂದು ಇದಿರುತ್ತೆ, ಇವತ್ತೇ ಸಾವು ನಿನಗೆ ಅನ್ನೋದು ಒಂದು ಬರ್ದಿರುತ್ತೆ ನಿನ್ನ ಕರ್ಮದಲ್ಲಿ, ಅಂದ್ರೆ ನಿನ್ನ ಜಾತಕದಲ್ಲಿ.
ಹ್ಮ್.
ಬಟ್ ನೀನು ಈ ದೇಹ ಧರ್ಸಾದ್ಮೇಲೆ ನೀನು ಮಾಡೋ ಪಾಪ ಕರ್ಮಗಳು, ಅಂದರೆ ನಿನ್ನ ಕರ್ಮಗಳು ಅಷ್ಟೇ ಒಳ್ಳೆ ಕರ್ಮಗಳಾಯಿತು ಅಂತ ಅಂದರೆ, ಅಷ್ಟೇ ಬೇರೆ ಪ್ರಕೃತಿಯಿಂದ, ಅಂದರೆ ಪ್ರಕೃತಿ ಮಕ್ಕಳು ಈಗ ಯಾರ್ಯಾರಿಗೂ ಅವರಿಂದ ಏನೋ ಒಂದು ಬಯಸ್ತಾ ಇದ್ದಾರೆ ನಿಮ್ಮಿಂದ ಅಂತ ಅಂದರೆ, ಅವ್ನಿಗೆ ಒಳ್ಳೇದಾಗಲಿ, ಈ ಥರ ಆಗಲಿ, ಈ ಥರ ಆಗಲಿ, ಏನೋ ಒಂದು ಏನೋ ನಿನ್ಗೇನೋ ಆ ಕರ್ಮ ಸಿದ್ಧಾಂತದಿಂದ ನಿನ್ನ ಹಣೆ ಬರಹ ಕೂಡ ಅಳಿಸೋ ಕೆಪಾಸಿಟಿ ನಮ್ಗಳಿಗಿರುತ್ತೆ. ನಾವು ಮಾಡೋ ಕೆಲಸದ್ರ ಮೇಲೆ ಅದ್ರ ಡಿಪೆಂಡ್ ಆಗ್ತಾ ಹೋಗುತ್ತೆ. ಹಂಗೆ ಇರೋ ನಿಮಿಷ. Hello sir, good morning sir. Sir, ಇಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಇದತ್ರ ಬಂದಿದೆ ಸರ್.
ಫೋನ್ ಮೇಲೆ ಫೋನು ಸರ್ಗೆ, ಫುಲ್ ಬ್ಯುಸಿ ಪರ್ಸನ್, ಭಾನುವಾರನೂ ಫ್ರೀ ಆಗಲ್ಲ ಅಂತಾರೆ.
ಮನೆ ಹತ್ರನೂ ಬಂದಿದೆ ಅಲ್ಲಿ.
ಅಷ್ಟೇ, ಹೋದ ಹೋದ ಹೋದ, ಫೋನ್ ಹಿಡ್ಕೊಂಡ್ರೆ ಮುಗೀತು, ಹೋದ.
ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ. ಮಿನಿಮಮ್ ಒಂದು ವರ್ಷದಿಂದ ಮನೆ ನಡೀತಿದೆ. ತುಂಬ ಅದು ಗೊತ್ತಲ್ಲ ಮನೆ ಕಟ್ಟೋದು ಎಷ್ಟು ರಿಸ್ಕ್ ಇರುತ್ತೆ ಅಂತ. ಆ ರಿಸ್ಕಲ್ಲಿ ಪಾಪ ಅವರೇ ಫೋನ್ ಮಾಡಿ, ಆಗ್ತಿದ್ಯಾ ಏನು ಸರ್, ದುಡ್ಡು ಶಾರ್ಟೇಜ್ ಇದೆಯಾ, ಏನಾದ್ರು ದುಡ್ಡು ಬೇಕು ಅಂದರೆ ಕೇಳಿ, ನೀವು ಎಷ್ಟು ನೀವು ತಲೆ ಕೆಡ್ಸ್ಕೊಬೇಡಿ. ಯಾರು ಹೇಳ್ತಾರೆ ಈ ಥರ? ಹಾಂ, ಏನೋ ಅದೇ ಒಳ್ಳೊಳ್ಳೆ ಆಸ್ತಿ, ನನ್ನ ಆಸ್ತಿಗಳನ್ನ ನಾನು ಕಾಪಾಡ್ಕೊಂಡ್ರೆ ಸಾಕು. ಮನೆ, ಮಠ, ಕಾರು, ಬೈಕು, ದುಡ್ಡು ಇವೆಲ್ಲ ನನ್ಗೆ ಇವತ್ತಿಗೂ ಹೋಗ್ಬಿಟ್ಟು ಅಲ್ಲೆಲ್ಲ ಒಂದು ಕಡೆ ಗುಡ್ಸ್ಲಾಕೊಂಡು ಜೀವನ ಮಾಡಿಬಿಟ್ರು ನಾನು ಖುಷಿಯಾಗಿರ್ತೀನಿ. ಬಟ್ ಈ ಥರ ವ್ಯಕ್ತಿಗಳನ್ನ ಕಳ್ಕೊಳಕ್ಕೆ ಇಷ್ಟಪಡಲ್ಲ. ಆ ಆಸ್ತಿಗಳನ್ನ ಕಾಪಾಡ್ಕೊಳಕ್ಕೆ ಇಷ್ಟ, ನಿಮ್ಮ ಪ್ರೀತಿನ ಕಾಪಾಡ್ಕೊಳಕ್ಕೆ ಇಷ್ಟ ಅಷ್ಟೇ ನನ್ನ ಜೀವನದಲ್ಲಿ. ಆಸ್ತಿ ಏನಾದ್ರು ಯಾರೋ ಏಯ್ ನೀನೇನೋ ಆಸ್ತಿ ಮಾಡಿದ್ಯಾ, ಏನೋ ಮಾಡಿದ್ಯಾ ಅಂತ ಕೇಳಿದ್ರೆ ನಮ್ಮ ಜನನ ತೋರಿಸ್ತೀನಿ.
ಅಭಿಮಾನಿಗಳೇ ನಮ್ಮನೆ ದೇವ್ರು.
ಬರ.
ಬಿಡದಿಗೆ ಬಂದರೆ, ಬಿಡದಿಗೆ ಹೆಗ್ಗಡಗೆರೆ ರೋಡು, ದಮ್ರದೊಡ್ಡಿ ರೋಡು ಅಂತ ಅಂದರೆ ಸೀದಾ ಇಲ್ಲಿಗೆ ಬರ್ತದೆ.
ಹಾಂ ಹಾಂ
ಅಣ್ಣಳ್ಳಿ ಬೆಟ್ಟ ಅಂದರೆ ಊರಿಗೆ ಬಂದರೆ ತೋರಿಸ್ತಾರೆ ಯಾರಾದ್ರೂ.
ಹಾಂ ಬನ್ನಿ ಎಲ್ಲ.
ರಾಮನಗರ ತಾಲೂಕು, ರಾಮನಗರ ಜಿಲ್ಲೆ, ಕೈಲಂಚ ಹೋಬಳಿ, ಮಂಚೇಗೌಡನಪಾಳ್ಯ ಪೋಸ್ಟು.
ಸರಿ ಸರ್, ಒಳ್ಳೇದಾಗಲಿ, ಬರ್ತೀವಿ, ಹೋಗಿ ಬರ್ತೀವಿ.
ಸರಿ, ಒಳ್ಳೆಯದು. ಹ್ಞೂ, ಆಯಿತು.
ತುಂಬ ಖುಷಿ ಆಯಿತು. ಎಷ್ಟೆಲ್ಲ ಒಳ್ಳೇದಾಗ್ತಾ ಇರುತ್ತೆ. ಆಮೇಲೆ ಏನೆಲ್ಲ ನಮ್ಗೆ ಗೊತ್ತೋ ಗೊತ್ತಿಲ್ದಂಗೆ ಏನೇನೋ ನಡೀತಾ ಇರುತ್ತೆ. ಅದೆಲ್ಲ ಖುಷಿ ಕೊಡುತ್ತೆ ಒಂಥರ ಮನಸ್ಸಿಗೆ. ಇನ್ನು ನೆಕ್ಸ್ಟ್ ಏನಿದೆ, ನೆಕ್ಸ್ಟ್ ಏನಿದೆ ಅಂತ ಒಂಥರ ಕ್ಯೂರಿಯಸ್ಸು. ಇವಾಗಲೂ ಅಷ್ಟೇ ಬ್ಲೈಂಡಾಗೆ ದೇವಸ್ಥಾನ ಪೂಜೆ ಆಯಿತು. ಕಾಲಭೈರವೇಶ್ವರ ಸ್ವಾಮಿ ನಿಮ್ಗೆಲ್ರಿಗೂ ನೀವು ಅಂದ್ಕೊಂಡಿರೋ ಅದೆಲ್ಲನೂ ಸಿಗಲಿ, ಅದಾದಮೇಲೆ ಅದಕ್ಕಿಂತ ಹೆಚ್ಚಾಗಿ ಆರೋಗ್ಯ ಸಿಗಲಿ ಅಂತ ಬೇಡ್ಕೊತೀನಿ.